ಗೋವಾ ರಾಜ್ಯದ ಪುರವರಿಮ್ನ ಪುಂಡಲೀಕ್ ನಗರದ ನಿವಾಸಿ ಮಂದಾರ್ ಮಾಂಜ್ರೇಕರ್ ಮೇಲೆ ಬೆಳಗಾವಿಯ ರಿಸಾಲ್ದಾರ್ ಗಲ್ಲಿಯಲ್ಲಿ ಪಾರ್ಕಿಂಗ್ ಗಲಾಟೆಯಿಂದ ಹಲ್ಲೆ ನಡೆಸಲಾಗಿದೆ. ಅವರು ಈ ಬಗ್ಗೆ Khadebazar ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಮಾಂಜ್ರೇಕರ್ ಅವರು ಹೇಳಿದಂತೆ, ಅವರು ತಮ್ಮ ವೃದ್ಧ ತಾಯಿಯನ್ನ ಆರ್ಮಿ ಇನ್ಸ್ಟಿಟ್ಯೂಟ್ಗೆ ಕರೆದುಕೊಂಡು ಹೋಗಿ ಮಧ್ಯಾಹ್ನ ಮೂರು ಹದಿನೈದರ ಸುಮಾರಿಗೆ ಮನೆಗೆ ಹಿಂತಿರುಗಿದಾಗ ಮನೆ ಮುಂದೆ ಮೂರು ದ್ವಿಚಕ್ರ ವಾಹನಗಳು ಅಡ್ಡವಾಗಿ ನಿಲ್ಲಿಸಿದ್ದವು. ಇಬ್ಬರು ಸ್ಥಳೀಯರ ಸಹಾಯದಿಂದ ಅವರು ಅವುಗಳನ್ನು ಬದಿಗೆ ಸರಿಸಿದ್ರು. ಆ ಸಮಯದಲ್ಲಿ ಒಬ್ಬ ಮಹಿಳೆ ಅವರ ದಾರಿಯನ್ನ ತಡೆದ್ರು. ಆಕೆಯ ಗಂಡ ಮರೆ ಮಾಡದೆ, "ಇದು ನಮ್ಮ ರಸ್ತೆ, ನೀನು ಯಾರು?" ಎಂದು ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ ನಿಂದಿಸಿದ್ದರು. ನಂತರ ಇವನು ಗೋವಾದಿಂದ ಬಂದವನೇ, ಈಗ ಪಾಠ ಕಲಿಸುತ್ತೇವೆ ಎಂದು ಹೇಳಿ ದಂಪತಿ ಇಬ್ಬರು ಸೇರಿ ಅವರ ಮೇಲೆ ಹಲ್ಲೆ ನಡೆಸಿದ್ರು. ಹಲ್ಲೆಯ ವೇಳೆ ಮಾಂಜ್ರೇಕರ್ ನೆಲಕ್ಕೆ ಬಿದ್ದು ತೀವ್ರ ತಲೆ ಗಾಯಗೊಂಡಿದ್ದಾರೆ. ಸುತ್ತಮುತ್ತಲಿನ ಸ್ಥಳೀಯರು ಮಧ್ಯಪ್ರವೇಶ ಮಾಡಿ ಅವರನ್ನ ರಕ್ಷಿಸಿದ್ದಾರೆ. ಆದರೆ ನಂತರವೂ ಆರೋಪಿಗಳು ಅವರ ವಾಹನದ ಫೋಟೋ ತೆಗೆದು ಬೆದರಿಕೆ ನೀಡುತ್ತಲೇ ಇದ್ರು. ಮಾಂಜ್ರೇಕರ್ ಅವರು ಈ ಸಂಬಂಧ ಪೊಲೀಸರಿಂದ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ ಹಾಗೂ ಘಟನೆಯ ಸಿಸಿಟಿವಿ ದೃಶ್ಯಗಳು ಲಭ್ಯವಿರುವುದನ್ನು ಉಲ್ಲೇಖಿಸಿದ್ದಾರೆ. ಹೊರಗಿನಿಂದ ಬಂದಿರುವವರ ಮೇಲೆ ನಡೆಯುತ್ತಿರುವ ಅಕ್ರಮವನ್ನ ನಿಲ್ಲಿಸಿ ಆರೋಪಿಗಳನ್ನ ಬಂಧಿಸಿ ಎಂದು ಅವರು ಆಗ್ರಹಿಸಿದ್ರು. Rajashekhar Hiremath, K M M Kannada news, Belagavi.